ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ಇವತ್ತು ಒಂದು ಡೈಲಿ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು rakhi habba ದ ವ್ಲಾಗ್ ಆಗಿರುತ್ತೆ. ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ, ಯಾಕೆಂದರೆ ತುಂಬ ಬ್ಯುಸಿ ಇದೆ. rakhi habba ದ ವ್ಲಾಗ್ನ ಇಷ್ಟು ಲೇಟಾಗಿ ಹಾಕ್ತಾಯಿದ್ದೀನಿ, ಯಾಕೆಂದರೆ ನಿಮಗೆ ಗೊತ್ತು ಆರಾಧನಾ ಮಹೋತ್ಸವ ಇತ್ತು, ಹಾಗೆಯೇ Krishna Janmashtami back to back video shoot ಇತ್ತು. ಹಾಗಾಗಿ ನನ್ನ ಇನ್ನೊಂದು ಚಾನಲ್ಗೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೆ. ಈ ವಿಡಿಯೋ ಈ ಚಾನಲ್ಗೆ ಅಪ್ಲೋಡ್ ಮಾಡೋಕ್ಕೆ ಲೇಟ್ ಆಯಿತು. ಇವಾಗ ರಾಖಿ ತೊಗೊಳ್ಳೋಣ ಅಂತ ಬ್ಯಾಂಗಲ್ ಸ್ಟೋರ್ಗೆ ಬಂದಿದ್ದೀನಿ. ರಾಖಿಗಳಂತೂ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ಒಟ್ಟು 3 ರಾಖಿಯನ್ನು ತೊಗೊಂಡಿದ್ದೀನಿ. ಮಳೆ ಬೇರೆ ತುಂಬ ಬರ್ತಾಯಿತ್ತು, ಹಾಗಾಗಿ ಶಾಪಲ್ಲೇ ಸ್ವಲ್ಪ ವೆಯ್ಟ್ ಮಾಡಿದೆ. ಇವತ್ತಿನ ದಿನ ಹೇಗೋಗುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೂ ಮುಂಚೆ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. rakhi habba ದ ದಿನ ಅಮ್ಮನ ಮನೆಗೆ ಹೋಗಿದ್ದೆ. ಮನೆಗೆ ಬಂದಾಗಲೇ ಆಲ್ರೆಡಿ 1:10 ಆಗಿಬಿಟ್ಟಿತ್ತು. ಅಣ್ಣ ಕೂಡ ಇರಲಿಲ್ಲ. ಅಣ್ಣ ಕೆಲಸ ಮುಗಿಸ್ಕೊಂಡು ಬರಬೇಕಿತ್ತು, ಅವನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಅವ್ನು ಬಂದಮೇಲೆ ರಾಖಿ ಕಟ್ಟಿದ್ದು. ನಾನು ತೊಗೊಂಬಂದಿದ್ದಂಥ ರಾಖಿ ಇದು. ಇನ್ನೂ ಚೆನ್ನಾಗಿರೋದು ತೊಗೋಬೇಕು ಅಂತ ಅಂದ್ಕೊಂಡೆ, ಆದರೆ ನನಗೆ ಆಗಲೇ ಇಲ್ಲ ತೊಗೊಳಕ್ಕೆ, ಟೈಮೇ ಇರಲಿಲ್ಲ. ಹಿಂದಿನ ದಿನ ಹೋಗಿ ರಾಖಿ ತೊಗೊಂಬಂದಿದ್ದಾಯಿತು. ಇಬ್ಬರಿಗೂ ಒಂದೇ ಥರದ್ದು ರಾಖಿ ತೊಗೊಂಬಂದಿದ್ದೆ. ಆದರೆ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಟೈಮೇ ಸಾಕಾಗಲಿಲ್ಲ. ಇವಾಗ ರಾಖಿ ಕೂಡ ಕಟ್ಟುವಂಥ ಟೈಮು. ಇನ್ನೊಬ್ಬರು ಅಣ್ಣ ಇದ್ದಾರೆ, ಅವರು ನಮ್ಮನೆ ಹತ್ರನೇ ಇರೋದು. ಅವರು ಅಣ್ಣನ ಫ್ರೆಂಡನ್ನೇ, ಅಲ್ಲೇ ವರ್ಕ್ ಮಾಡೋದು. ಅವರಿಗೆ ರಾಖಿ ಕೂಡ ಕಟ್ಟೋದಿತ್ತು. ಲಾಸ್ಟ್ ಟೈಮು ಅವರು ಸಿಕ್ಕಿರಲಿಲ್ಲ, ಹಾಗಾಗಿ ಈ ಸಲ ಅವರಿಗೆ ಮುಂಚೆನೇ ಹೇಳಿದ್ದೆ ಬರ್ತೀನಿ ಅಂತ. ಆಯಿತು ಬಾ ಅಂತ ಕೂಡ ಹೇಳಿದರು. ಅವ್ರು ಯಾರು ಅಂತ ಆಮೇಲೆ ಒಂದು ಪಿಕ್ಚರನ್ನು ಕೂಡ ಶೇರ್ ಮಾಡ್ತೀನಿ. ನನಗೆ ಇರೋದು ಒಬ್ಬನೇ ಅಣ್ಣ, ಹಾಗೆ ಇನ್ನೊಬ್ಬರು ಅಣ್ಣನ ಫ್ರೆಂಡ್ ಇದ್ದಾರೆ, ಅವರು ಇರೋದು ನಮ್ಮನೆ ಹತ್ರನೇ. ಲಾಸ್ಟ್ ಟೈಮ್ ಅವ್ರು ಸಿಕ್ಕಿರಲಿಲ್ಲ, ಈ ಸಲ ಅಣ್ಣನಿಗೆ ಮುಂಚೆನೇ ಹೇಳಿದ್ದೆ ಬರ್ತೀನಿ ಅಂತ, ಅವರು ಕೂಡ ಬಾ ಅಂತ ಹೇಳಿದರು. ಅಲ್ಲೇ ನಮ್ಮನೆ ಹತ್ರನೇ ಇರೋದು, ಹಾಗಾಗಿ ರಾಖಿ ಕಟ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೆ. ಹಾಗೆ rakhi habba ದ ದಿನ ಅಂತೂ ತುಂಬಾ ಬ್ಯುಸಿ ಇದ್ದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಲ್ಲಿಗೆ ಬಂದು ಸ್ವಲ್ಪ ಹೊತ್ತಿದ್ದು ಮತ್ತು ನಮ್ಮನೆಗೆ ಬಂದು ನಾನು ಮತ್ತೆ ರಾಯರ ಮಠಕ್ಕೆ ಹೋಗಬೇಕಿತ್ತು. ಯಾಕೆಂದರೆ ಅವತ್ತು ಕೂಡ ನನಗೆ ವೀಡಿಯೋ ಶೂಟಿಗೆ ಕರೆದಿದ್ರು. ಅವತ್ತು ಗೋಪೂಜೆ, ಧ್ವಜಾರೋಹಣ ಎಲ್ಲ ಇತ್ತು, ಹಾಗಾಗಿ ಅಲ್ಲಿಗೆ ಕೂಡ ಹೋಗುವಂಥದ್ದು ಇತ್ತು. ಬರೋಕ್ಕೆ ಹೇಳಿದರು. ಹಾಗೆಯೇ ಈ ಸಲ ಆರಾಧನಾ ಮಹೋತ್ಸವ ಅಂತೂ ತುಂಬಾ ಚೆನ್ನಾಗಾಯಿತು. 4 ದಿನವೂ ಹೋಗಿ ರಾಯರ ಸೇವೆ ಮಾಡಿ ಬಂದಿದ್ದು ತುಂಬಾ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟು ವಿಡಿಯೋ ಅಲ್ಲಿ ನಾನು ಅದನ್ನೆಲ್ಲ ಶೇರ್ ಮಾಡ್ಕೊತೀನಿ. ಇನ್ನೂ ಯಾರಾದರೂ ಕ್ರಿಯೇಷನ್ಸ್ ಬೈ ಪೂರ್ವಿ ಚಾನಲಲ್ಲಿ ರಾಯರ ಆರಾಧನಾ ಮಹೋತ್ಸವದ ವೀಡಿಯೋಸ್ಗಳನ್ನ ನೋಡಿಲ್ಲ ಅಂದರೆ ಒಮ್ಮೆ ಅಲ್ಲಿ ವೀಡಿಯೋಸ್ಗಳನ್ನ ಚೆಕ್ ಮಾಡಿ. ತುಂಬಾ ಚೆನ್ನಾಗಿತ್ತು ಆರಾಧನಾ ಮಹೋತ್ಸವ ಅಂತೂ.
ಮರೆಯೋಕ್ಕೆ ಆಗಲ್ಲ. ಏನೆಲ್ಲ ಆಯಿತು ಅಂತ ನಾನು ಕೆಲವೊಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ಗಳನ್ನ ಈ ಒಂದು ಬ್ಲಾಗಲ್ಲಿ ಕೂಡ ಶೇರ್ ಮಾಡ್ಕೊಳ್ತೀನಿ. ಇವಾಗ ರಾಖಿ ಕೂಡ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿತ್ತು. ನನಗೆ ಈ ಥರ ಸಿಂಪಲ್ ಆಗಿರುವಂಥ ರಾಖಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡಿದ್ದೆ, ಅದನ್ನು ಇವಾಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. rakhi habba ಅಂದ್ರೇ ತುಂಬ ವಿಶೇಷ ಅಲ್ವಾ? ಅಕ್ಕ ತಮ್ಮ ಆಗಿರ್ಬೋದು ಅಥವಾ ಅಣ್ಣ ತಂಗಿ ಆಗಿರ್ಬೋದು, ಒಂದು ವಿಶೇಷವಾದಂತಹ ಸಂಬಂಧ, ಪ್ರೀತಿ ಇನ್ನಷ್ಟು ಬಲಗೊಳಿಸುವಂಥದ್ದು, ಗಟ್ಟಿಗೊಳಿಸುವಂತಹ ಒಂದು ದಿನ ಅಂದರೆ ಅದು rakhi habba. ಇವತ್ತು rakhi habba ಆಗಿರೋದ್ರಿಂದ ಅಣ್ಣ ತಂಗಿಯ ಒಂದು ವಿಡಿಯೋನ ಶೇರ್ ಮಾಡಿದ್ದೀನಿ. ಇವಾಗ ನಮ್ಮ ಅಣ್ಣನ ಫ್ರೆಂಡು ಯೋಗೇಶ್ ಅಂತ ಇದ್ದಾರೆ, ಅವರನ್ನು ಮೀಟ್ ಮಾಡೋಕ್ಕೆ ಹೋಗಿದ್ದೆ. ಇವರು ಅಷ್ಟೇ ನನ್ನ ಸ್ವಂತ ಅಣ್ಣ ಇದ್ದಂಗೆ. ನಮ್ಮಣ್ಣ ಹೇಗೆ ನನಗೆ ಪ್ರೀತಿ ತೋರಿಸಿದ್ದಾರೆ, ಇವರು ಅಷ್ಟೇ ಅಷ್ಟೇ ಪ್ರೀತಿ ತೋರಿಸಿದ್ದಾರೆ. ಅವ್ರಿಗೆ ತಂಗಿ ಇಲ್ಲ, ನನ್ನನ್ನೇ ಸ್ವಂತ ತಂಗಿ ಥರ ನೋಡ್ತಾರೆ, ಅಷ್ಟು ಪ್ರೀತಿ ಕಾಳಜಿ ತೋರಿಸಿದ್ದಾರೆ. ಇವ್ರು ಮಾಡಿರೋದನ್ನು ನನ್ನ ಲೈಫಲ್ಲೇ ಮರಿಬಾರ್ದು, ಅಷ್ಟು ಕೇರ್ ಮಾಡಿದ್ದಾರೆ ಇವರು. ಇವಾಗ ರಾಖಿ ಕಟ್ಟಿ ಸ್ವಲ್ಪ ಹೊತ್ತು ಅವ್ರ ಜೊತೆ ಮಾತಾಡಿ ಮತ್ತೆ ಮನೆಗೆ ಹೋಗಿ ಊಟ ಮಾಡಿಕೊಂಡು ಮನೆಗೆ ಬಂದು ಇವಾಗ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಟೈಮ್ ಆಗಲೇ 6:30 ಆಗಿದೆ. ಮಠದಿಂದ ಕೂಡ ಫೋನ್ ಮಾಡಿದರು ಬನ್ನಿ ಅಂತ. ಹಾಗಾಗಿ ಇವಾಗ ರೆಡಿಯಾಗಿ ನಾನು ನನ್ನ ಹಸ್ಬೆಂಡು ಹೋಗ್ತಾಯಿದ್ದೀವಿ. ಮಳೆ ಕೂಡ ಶುರು ಆಗಿಬಿಟ್ಟಿತ್ತು, ಅದಕ್ಕೆ ಇನ್ನು ಗಾಡೀಲಿ ಹೋಗೋದು ಬೇಡ ಅಂದ್ಬಿಟ್ಟು ಮತ್ತೆ ನಮ್ಮನೆಯವರು ಕಾರಲ್ಲೇ ಹೋಗೋಣ ಅಂದ್ಬಿಟ್ಟು ಕಾರಲ್ಲಿ ಹೋಗ್ತಾ ಇರುವಂಥದ್ದು. ಇನ್ನೊಂದು ಹೇಳಬೇಕು ಅಂದರೆ ಸಂಜೆ ಮಳೆ ಅಂತೂ ಬಿಡೋದೇ ಇಲ್ಲ. ಸಾಲ್ಗಾಮೆ ರೋಡಿಂದ ಅಲ್ಲಿ ಸರಸ್ವತಿ ದೇವಸ್ಥಾನ ಬರುತ್ತೆ. ಸರಸ್ವತಿ ದೇವಸ್ಥಾನದಿಂದ ಉತ್ತರ ಬಡಾವಣೆಗೆ ಹೋಗುವಂಥದ್ದು. ತುಂಬ ಜನ ಈ ಮಠ ಎಲ್ಲಿ ಬರುತ್ತೆ ಅಂತ ಕೇಳ್ತಾ ಇದ್ರು. ಚಾಮುಂಡೇಶ್ವರಿ ದೇವಸ್ಥಾನ ಬರುತ್ತಲ್ಲ, ಪೊಲೀಸ್ ಕ್ವಾರ್ಟರ್ಸು, ಆ ರೋಡಲ್ಲೇ ಈ ಒಂದು ರಾಯರ ಮಠ ಬರುತ್ತೆ. ಸಾಯಿಬಾಬಾ ಮಂದಿರದಿಂದ ಕೂಡ ಬರ್ಬೋದು, ಈ ಕಡೆಯಿಂದ ಕೂಡ ಬರ್ಬೋದು. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲೊಕೇಶನ್ ಕೂಡ ಕೊಟ್ಟಿರ್ತೀನಿ, ಬೇಕಾದ್ರೆ ಒಮ್ಮೆ ಚೆಕ್ ಮಾಡಿ. hassan ಏನಾದರೂ ಈ ಮಠಕ್ಕೆ ಹೋಗಬೇಕು ಅಂತ ಇದ್ದರೆ ಆ ಒಂದು ಮ್ಯಾಪಿಂದ ನೀವು ರಾಯರ ಮಠ ತಲುಪ್ಬೋದು. ರಾಯರ ಮಠಕ್ಕೆ ಬಂದಾಯಿತು. ಸಿದ್ಧತೆಗಳೆಲ್ಲ ತುಂಬ ಜೋರಾಗಿ ನಡೀತಾ ಇದೆ. ಆರಾಧನಾ ಮಹೋತ್ಸವ ಅಂದರೆ ಸುಮ್ಮನೆ ಎಲ್ಲ ತುಂಬ ಸಿದ್ಧತೆಗಳನ್ನು ಮಾಡ್ಕೋಬೇಕಾಗತ್ತೆ. ಧಾನ್ಯ ಪೂಜೆಗಳಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ಬೃಂದಾವನ ರಂಗೋಲಿಯನ್ನು ಕೂಡ ಹಾಕ್ತಾ ಇದ್ದಾರೆ. ನಾನು 3 ಗಂಟೆಗೆ ಬನ್ನಿ ಬೃಂದಾವನ ರಂಗೋಲಿ ಹಾಕ್ತಾರೆ ಅಂತ ಹೇಳಿದರು. ನನ್ನ ಒಂದು ಆಸೆ ಏನಿತ್ತು ಅಂದರೆ ಬೃಂದಾವನ ರಂಗೋಲಿ ಹಾಕೋದನ್ನು ಕೂಡ ನಾನು ವಿಡಿಯೋ ಮಾಡಬೇಕು ಅಂತ ನಾನು ಸರ್ ಹತ್ರ ಹೇಳಿದ್ದೆ. ನೋಡಿ, ಅದು ಕೂಡ ನನಗೆ ಸಿಕ್ತು ಈ ಸಲ. ಲಾಸ್ಟ್ ಟೈಮು ಅಷ್ಟೇ ತುಂಬ ಚೆನ್ನಾಗಿ ಹಾಕಿದರು, ಈ ಸಲನೂ ತುಂಬ ಚೆನ್ನಾಗಿ ಬೃಂದಾವನ ರಂಗೋಲಿಯನ್ನು ಹಾಕಿರುವಂಥದ್ದು. ಮೊದಲಿಗೆ ಆರಾಧನಾ ಮಹೋತ್ಸವ ನಡೆಯೋಕ್ಕೂ ಮುಂಚೆ ಗೋಪೂಜೆ, ಧ್ವಜಾರೋಹಣ ಮತ್ತು ಧಾನ್ಯ ಪೂಜೆ ಎಲ್ಲ ಮಾಡುವಂಥದ್ದು. ಹಾಗಾಗಿ ಇದನ್ನೆಲ್ಲ ಮಾಡುವಂಥದ್ದು. ಆರಾಧನಾ ಮಹೋತ್ಸವ 3 ದಿನ ನಡೆಯುತ್ತೆ ಅಂತ ಗೊತ್ತು. ಅದರ ಹಿಂದೆ ಇರುವಂಥ ಪರಿಶ್ರಮ ಹೇಗಿರುತ್ತೆ ಅಂದರೆ, ಅದಕ್ಕೋಸ್ಕರನೇ ಇವತ್ತು ವಿಡಿಯೋ ಮಾಡಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು ಕೆಲಸ ಇರುತ್ತೆ ಆರಾಧನಾ ಮಹೋತ್ಸವಕ್ಕೆ ಅಂತ. ಇವಾಗ ಶ್ರೀನಿವಾಸ ದೇವರು ಹಾಗೆ ಲಕ್ಷ್ಮಿಯ ದರ್ಶನವನ್ನು ಕೂಡ ಮಾಡಿಸ್ತಾ ಇದ್ದೀನಿ. ಇವಾಗ ನೋಡಿ, ಇನ್ನೂ ಸಿದ್ಧತೆಗಳನ್ನು ಮಾಡ್ತಾನೆ ಇದ್ರು. ನಾನು ಮುಂಚೆನೇ ಬಂದಿದ್ದೆ ವಿಡಿಯೋ ಶೂಟ್ ಮಾಡೋಣ ಅಂತ.
ಗೋಪೂಜೆಗೆ ಮತ್ತು ಹೇಳಿದ್ನಲ್ಲ ಧ್ವಜಾರೋಹಣ ಇದಕ್ಕೆಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ಭಕ್ತಾದಿಗಳು ತಂದು ಕೊಟ್ಟಿರುವಂಥ ಒಂದು ಧಾನ್ಯ, ತರಕಾರಿ ಪ್ರತಿಯೊಂದನ್ನು ಇವಾಗ ರಾಯರ ಬೃಂದಾವನದ ಮುಂದೆ ಇಟ್ಟು ಮೊದಲಿಗೆ ಪೂಜೆ ಮಾಡ್ತಾರೆ. ಇವಾಗ ಲೈಟಿಂಗ್ಸ್ ಎಲ್ಲ ಹಾಕಿದ್ಮೇಲೆ ಯಾವ ರೀತಿ ಕಾಣಿಸ್ತಿದೆ ಅಂತ ಒಂದು ಫ್ರಂಟ್ ವ್ಯೂನ ತೋರಿಸ್ತಾ ಇದ್ದೀನಿ. ಇದಿನ್ನೂ ಜೋಡಿಸ್ಬೇಕು ನೋಡಿ. ಇಷ್ಟೆಲ್ಲ ಕೆಲಸಗಳು ಖಂಡಿತವಾಗ್ಲೂ ಇದ್ದೇ ಇರತ್ತೆ. ಟೈಮ್ ಇನ್ನೂ 6:45 ಆಗಿತ್ತು, ಇನ್ನೂ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿರಲಿಲ್ಲ. ಹಾಗೆ ಒಂದು ಫ್ರಂಟ್ ವ್ಯೂ ನಿಮ್ಗೆ ತೋರಿಸೋಣ ಅಂತ ನಿಮಗೆ ಇವಾಗ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ. ಇದು ಪೂರ್ವಾರಾಧನೆಯ ಹಿಂದಿನ ದಿನದ ವ್ಲಾಗ್ ಆಗಿರುತ್ತೆ. ರಂಗೋಲೆ ಕೂಡ ಹಾಕ್ತಾ ಇದ್ದಾರೆ. ಗೋಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇರುವಂಥದ್ದು. ರಾಯರ ಆರಾಧನಾ ಮಹೋತ್ಸವದ ಸಿದ್ಧತೆಯ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಆರಾಧನಾ ಮಹೋತ್ಸವದ ಪೂರ್ವಭಾವಿ ಸಿದ್ಧತೆ ಎಲ್ಲ ಆದಮೇಲೆ ಇವಾಗ ಪೂಜೆ ಮಾಡ್ತಾ ಇರುವಂಥದ್ದು. ಇನ್ನೇನು ಗೋಪೂಜೆ, ಧ್ವಜಾರೋಹಣ ಎಲ್ಲ ಶುರು ಆಗುತ್ತೆ. ಅದಕ್ಕೂ ಮುಂಚೆ ಬೃಂದಾವನದ ಹತ್ರ ಪೂಜೆ ಮಾಡಿ ಒಂದು ಪ್ರದಕ್ಷಿಣೆ ಬರ್ತಾರೆ. ಅದನ್ನೆಲ್ಲ ವಿಡಿಯೋನ ನಾನು ಕ್ರಿಯೇಷನ್ಸ್ ಬೈ ಪೂರ್ವಿ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. 4 ದಿನದ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಒಮ್ಮೆ ಆ ವಿಡಿಯೋಸ್ ಎಲ್ಲ ಚೆಕ್ ಮಾಡಿ. ಲಾಸ್ಟ್ ಟೈಮು ಅಷ್ಟೇ ವಿಡಿಯೋ ಶೂಟ್ ತುಂಬ ಚೆನ್ನಾಗಿ ಬಂದಿತ್ತು. ಈ ಸಲನೂ ವಿಡಿಯೋ ಶೂಟ್ ತುಂಬ ಚೆನ್ನಾಗಿ ಬಂತು. ನನಗಂತೂ ತುಂಬ ಖುಷಿಯಾಯಿತು. ಇನ್ನೊಂದು ಹೇಳಬೇಕು ಅಂದರೆ, ನಾನು ಮುಂಚೆನೇ ರಾಯರ ಹತ್ರ ಕೇಳ್ಕೊಂಡಿದ್ದೆ, ಆರಾಧನಾ ಮಹೋತ್ಸವ ಏನಿದೆ ಅದರಲ್ಲಿ ಸೇವೆ ಮಾಡುವಂತಹ ಒಂದು ಅವಕಾಶ ಮಾಡಿಕೊಡಿ ಅಂತ. ನಿಜವಾಗ್ಲೂ ಆ ಅವಕಾಶ ನನಗೆ ಸಿಕ್ತು. ಇವಾಗ ಗೋಪೂಜೆ ಮಾಡ್ತಾ ಇದ್ದಾರೆ. ರಾಯರ ಮಠದಲ್ಲಿ ನಡೆದಂತಹ ಆರಾಧನಾ ಮಹೋತ್ಸವದ ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳನ್ನ ಈಗ ಶೇರ್ ಮಾಡ್ತೀನಿ, ನೋಡ್ಕೊಂಬನ್ನಿ.
ಈ ಸಲ ಸೇವೆ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡಿದ್ದೆ. ಅದರ ಒಂದು ಪ್ರತಿಫಲ ಅಥವಾ ರಾಯರ ಒಂದು ಅನುಗ್ರಹ ಅಂತಲೇ ಹೇಳ್ಬೋದು. ಈ ಸಲ ಸೇವೆ ಮಾಡೋಕ್ಕೆ ಹೋದಾಗ ನನಗೂ ಕೂಡ ಪೂಜೆ ಮಾಡುವಂಥ ಒಂದು ಅವಕಾಶ ಸಿಕ್ತು. ಆ ವಿಡಿಯೋನ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ಟೈಮು ಆರಾಧನಾ ಮಹೋತ್ಸವದಲ್ಲೂ ಅಷ್ಟೇ ಧಾನ್ಯ ಪೂಜೆಗೆ ಒಂದು ಅವಕಾಶ ಸಿಕ್ಕಿತ್ತು. ನಿಜವಾಗ್ಲೂ ಇದು ಒಂದು ಪುಣ್ಯ ಅಂತಲೇ ಹೇಳ್ಬೋದು. ಯಾಕೆಂದರೆ ರಾಯರ ಸನ್ನಿಧಾನದಲ್ಲಿ ಪೂಜೆ ಮಾಡುವಂಥ ಒಂದು ಅವಕಾಶ ಸಿಗೋದೇ ಒಂದು ಭಾಗ್ಯ ಅಂತ ಹೇಳ್ಬೋದು. ಅದು ಎಲ್ಲರಿಗೂ ಸಿಗೋದು ಕಷ್ಟ. ಅಂಥದ್ರಲ್ಲಿ ನಮಗೆ ಈ ಒಂದು ಅವಕಾಶ ಸಿಕ್ತಲ್ಲ, ಅದು ನನಗೆ ತುಂಬಾ ಖುಷಿಯಾಯಿತು. ಲಾಸ್ಟ್ ಟೈಮು ಧಾನ್ಯ ಪೂಜೆ ಸಿಕ್ಕಿತ್ತು, ಈ ಸಲ ಗೋಪೂಜೆ ಮಾಡುವಂಥ ಒಂದು ಅವಕಾಶ. ನಿಜವಾಗ್ಲೂ ಇಂಥ ಒಂದು ಅವಕಾಶ ಸಿಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ತುಂಬಾ ಚೆನ್ನಾಗಾಯಿತು ಪೂಜೆಗಳೆಲ್ಲ. ಅದನ್ನು ನೋಡಿ ನಿಜವಾಗ್ಲೂ ತುಂಬ ಖುಷಿಯಾಯಿತು. ಆರಾಧನಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳೋದೇ ಒಂದು ಭಾಗ್ಯ, ಅದು ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ರಾಯರ ಸೇವೆ ಮಾಡ್ತೀವಿ ಅಂತ ಅಂದ್ಕೊಂಡ್ರೆ ಸಾಕು, ರಾಯರು ಖಂಡಿತವಾಗ್ಲೂ ಸೇವೆ ಮಾಡಿಸ್ಕೊಂಡೇ ಮಾಡಿಸ್ಕೊಳ್ತಾರೆ. ಹಾಗಾಗಿ ಅದು ಒಂದು ತುಂಬ ಖುಷಿ ಕೊಟ್ಟಂತಹ ವಿಷಯ ಅಂತ ಹೇಳ್ಬೋದು. ಹಾಗೆಯೇ ಆರಾಧನಾ ಮಹೋತ್ಸವದ ಇನ್ನಷ್ಟು ವಿಶೇಷತೆಗಳನ್ನು ನಾನು ನೆಕ್ಸ್ಟ್ ವಿಡಿಯೋಲಿ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಯಾಕೆಂದರೆ ಅದನ್ನು ಹೇಳಲೇಬೇಕು. ರಾಯರ ಸೇವೆ ಮಾಡ್ತೀವಿ ಅಂತ ಅಂದ್ಕೊಂಡಾಗ ರಾಯರು ಯಾವ ರೀತಿ ಸೇವೆ ಮಾಡಿಸ್ಕೊಳ್ತಾರೆ ಅನ್ನೋವಂಥದ್ದನ್ನು ಖಂಡಿತವಾಗ್ಲೂ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡಲೇಬೇಕು. ಉತ್ಸವ ಎಲ್ಲ ಮುಗೀತು. ನಾವು ಮನೆಗೆ ಬರೋ ಅಷ್ಟೊತ್ತಿಗೆ 9:15 ಆಗಿತ್ತು. ಬರುವಾಗ ನಾನು ರಾಯರ ಮಠದಲ್ಲಿ ಹೊಸದಾಗಿ ಒಬ್ಬರು ಆಚಾರ್ಯರು ಬಂದಿದ್ದರು, ಅವರು ಪವನ್ ಅಂತ. ಇನ್ನೂ ಚಿಕ್ಕವರೇ ಇವರು. ಇವ್ರಿಗೂ ಕೂಡ ರಾಖಿ ಕಟ್ಟಿದೆ, ಕಟ್ಟಬೇಕು ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಇವ್ರಿಗೂ ರಾಖಿ ಕಟ್ಟಿದೆ. ಪವನ್ ಅವ್ರಿಗೂ ತುಂಬ ಖುಷಿಯಾಯಿತು, ನನಗೂ ತುಂಬ ಖುಷಿಯಾಯಿತು. ಇವತ್ತು ಒಂದು ಬ್ಯುಸಿ ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. rakhi habba ಹಾಗೂ ಆರಾಧನಾ ಮಹೋತ್ಸವದ ಒಂದು ವಿಶೇಷವಾದಂಥ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ಒಂದು ವ್ಲಾಗು ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.